ಕಾರ್ಯಕ್ರಮ ನಮ್ಮ ಕೃಷ್ಣರಾಜಸಾಗರ ಯೋಜನೆ ಮಟ್ಟದ ನೀರು ಬಳಕೆ ಸಹಕಾರಿ ಸಂಘಗಳ ಮಹಾಮಂಡಳ ರಚನೆ ಆಗಲಿಕ್ಕೆ ಕಾರಣಕರ್ತರು ಮತ್ತೆ ಅದಕ್ಕೆ ಪ್ರೀತಿ ಕೊಟ್ಟಂತ ದೊಡ್ಡಲಿಂಗೇಗೌಡರು ಅವರಿಗೆ, ಶ್ರೀಯುತ ಜಿ ಮಾದೇಗೌಡರವರಿಗೆ ಹಾರ ಮತ್ತು ಹಾಗೆಯೇ ಮನ್ಮುಲ್ನ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದಂಥ ಶ್ರೀ ಎಸ್ ಮಂಜುನಾಥ್ ಅವರು ಕೂಡ ನನ್ನ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಹಾಮಂಡಲದ ಕೃಷ್ಣರಾಜಸಾಗರ ಯೋಜನಾ ಮಟ್ಟದ ನೀರು ಬಳಕೆದಾರರ ಸಹಕಾರ ಸಂಘದ ಸಹಕಾರ ಮಹಾಮಂಡಲದ ಉಪಾಧ್ಯಕ್ಷರಾದ ಎಚ್ ಜಿ ಮಹಾದೇವ್ ಕೂಡ ಬರ್ತಿದ್ದಾರೆ. ಅವರು ನನ್ನ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ. ಹೇಮಾವತಿ ನೀರು ಬಳಕೆದಾರರ ಸಹಕಾರ ಸಂಘದ ಮಹಾಮಂಡಲದ ಉಪಾಧ್ಯಕ್ಷರಾದಂಥ ಶ್ರೀ ಯೋಗೇಂದ್ರ ಅವರಿಗೂ ಕೂಡ ನನ್ನ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ನಮ್ಮ DCC ಬ್ಯಾಂಕ್ನ ವಿಶ್ರಾಂತ ನಿರ್ದೇಶಕರು, ಈ ನೀರು ಬಳಕೆ ಸಹಕಾರ ಸಂಘ, ನಮ್ಮ ಯೋಜನಾ ಮಟ್ಟ, ಕೃಷ್ಣರಾಜಸಾಗರ ಯೋಜನಾ ಮಟ್ಟದ ನೀರು ಬಳಕೆ ಸಹಕಾರ ಸಂಘಗಳ ರಚನೆಗೆ ಕಾರಣಕರ್ತರು, ಅತ್ಯಂತ ಪ್ರೀತಿಯಿಂದ ಇದು ಉಸಿರಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ದೊಡ್ಡಲಿಂಗೇಗೌಡರಿಗೂ ನನ್ನ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಎಲ್ಲರೂ ಬರುವುದು ಆರಂಭ, ಎಲ್ಲರೂ ಇರುವುದು ವಿಜಯ, ಎಲ್ಲರೂ ದುಡಿಯುವುದೇ ಪ್ರಗತಿ ಅಂತಕ್ಕಂಥ ಮೂರು ಆಶಯಗಳೊಂದಿಗೆ ನಮ್ಮ ದೈನಂದಿನ ಬದುಕಿನಲ್ಲಿ ಅಚ್ಚುಕಟ್ಟಾದ ತಾವೆಲ್ಲ ಕೂಡ ಜವಾಬ್ದಾರಿಯುತವಾಗಿ ನೀರು ಬಳಕೆ ಸಹಕಾರ ಸಂಘಗಳ ರಚನೆ ಬಗ್ಗೆ, ಉದ್ದೇಶಗಳ ಬಗ್ಗೆ, ಧ್ಯೇಯೋದ್ದೇಶಗಳ ಬಗ್ಗೆ ಅರಿವೇ ಗುರು ಅನ್ನೋ ಮಾತಿನಲ್ಲಿ ಗ್ರೌಂಡ್ ವರ್ಕ್ ಕೆಲಸ ಮಾಡಿರ್ತಕ್ಕಂಥ ನೀರು ಬಳಕೆದಾರರ ಸಹಕಾರ ಸಂಘದ ನಿರ್ದೇಶಕರುಗಳಿಗೆ ಹಾಗೂ ಹೇಮಾವತಿ ನೀರು ಬಳಕೆದಾರರ ಸಹಕಾರ ಸಂಘದ ನಿರ್ದೇಶಕರುಗಳಿಗೆ ಮತ್ತೆ ವಿವಿಧ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿರುವ ನೀರು ಬಳಕೆದಾರರ ಸಹಕಾರ ಸಂಘದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ಮತ್ತು ನಿರ್ದೇಶಕರುಗಳಿಗೆ.
2000, 2001ರ ನೀರು ಬಳಕೆಯ ಸಹಕಾರ ಸಂಘಗಳನ್ನು ಯಾವ ರೀತಿ ರಚನೆ ಮಾಡಬೇಕು ಅಂತೇಳಿ ಸಹಕಾರಿ ಕಾಯ್ದೆ ಮತ್ತು ನೀರಾವರಿ ಕಾಯ್ದೆ, 1959ರ ಸಹಕಾರಿ ಕಾಯ್ದೆ ಮತ್ತು 1965ರ ನೀರಾವರಿ ಕಾಯ್ದೆ ಎರಡನ್ನು ಮಿಲನ ಮಾಡಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬಲಿಷ್ಠವಾದ ಕಾನೂನಿನಲ್ಲಿ ಇರ್ತಕ್ಕಂಥದ್ದು ನೀರು ಬಳಕೆದಾರ ಸಹಕಾರ ಸಂಘ. ಯಾಕೆಂದ್ರೆ ಸಹಕಾರ ಸಂಘ ಇರ್ತಕ್ಕಂಥದ್ದು ಬರೀ 1900 ಸಹಕಾರಿ ಕಾಯ್ದೆ ಅಡಿಯಲ್ಲಿ. ಆದರೆ ನಮ್ಮದು ನೀರಾವರಿ ಕಾಯ್ದೆ ಮತ್ತು ಸಹಕಾರಿ ಕಾಯ್ದೆ ಎರಡರಲ್ಲೂ ವಿಲೀನ ಆಗಿದೆ. ಆದ್ರಿಂದ ನಮ್ದು ಬಲಿಷ್ಠವಾದ ಕಾಯ್ದೆ, ಯಾವುದೇ ಇದನ್ನು ಇಲ್ಲ. ಕೆಲವರು ನಮ್ಮ ಅಧಿಕಾರಿಗಳು ಕೆಲವೇನಾಗ್ತಾರೆ, ಸಹಕಾರ ಸಂಘ ಅಂದ್ರೆ ಎಲ್ಲ ಒಂದೇ, ಇದು ನೀರಾವರಿ ಅಥವಾ ಏನು, ಇದರಲ್ಲಿ ವಿಶೇಷತೆ ಏನಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ನೀರಾವರಿ ಕಾಯ್ದೆ ಯಾವಾಗ ಸಹಕಾರಿ ಕಾಯ್ದೆ ಅಂದ ತಕ್ಷಣ ಸಹಕಾರ ಎಲ್ಲ ಒಂದೇ ಅಲ್ವೇ ಅಂದ್ಬಿಡ್ತಾರೆ. ಆದ್ರಿಂದ ಇದನ್ನ ನಾವು ಮೇಲ್ಮಟ್ಟದಲ್ಲಿ ಇದನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸಬೇಕಾಗುತ್ತೆ. ಆದ್ರಿಂದ ಒಟ್ಟು ರಾಜ್ಯದಲ್ಲಿ ಆರು ಕಾಡಗಳಿದ್ದು, ಆರು ಕಾಡಗಳಲ್ಲಿ 6,000 ನೀರು ಬಳಕೆದಾರ ಸಹಕಾರ ಸಂಘಗಳನ್ನು ಅಂದಿನ ಇದರಲ್ಲೇ ಗುರುತಿಸಿದ್ರು. ಅದರಲ್ಲಿ 3,600 ಸಹಕಾರ ರಾಜ್ಯದಲ್ಲಿ ರಚನೆಯಾಗಿ ನೋಂದಣಿಯಾಗಿದ್ದು 2800 ಸಂಘಗಳು ಈಗ ಆಲ್ರೆಡಿ MOU ಆಗಿ ಚಾಲ್ತಿಲಿದ್ದಾವೆ. ಅದೇ ರೀತಿ ಈ ಸಂಘಗಳಿಗೆ ಮಾರ್ಗಸೂಚಿಗಳಂದ್ರೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿ, ನಮ್ಮ ನೀರು ಬಳಕೆದಾರರ ಸಹಕಾರ ಸಂಘಗಳ ಗೈಡ್ಲೈನು ಒನ್ ಟೈಮ್ ಗ್ರಾಂಟ್ ಇರ್ಬೋದು, ಯಾವುದೇ ಒಂದು ಗೋದಾಮು ನಿರ್ಮಾಣ ಇರ್ಬೋದು, ಅಥವಾ ಬೇರೆ ಇನ್ನೇನೇ ಇದ್ರೂ ಅದು ಕೇಂದ್ರ ಸರ್ಕಾರದ ಗೈಡ್ಲೈನಲ್ಲಿ ನಡೀಬೇಕು. ನಮಗೆ ಬರ್ತಕ್ಕಂಥ ಅನುದಾನ ಸಾಮಾನ್ಯವಾಗಿ ಎಲ್ಲ ಇದರಲ್ಲೂ ರಾಜ್ಯ ಸರ್ಕಾರಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರದ ಅನುದಾನ ಇದೆ. ಆದ್ರಿಂದ ನಮಗೆ ನೀರು ಬಳಕೆದಾರ ಸಹಕಾರ ಸಂಘಗಳಿಗೆ ಈ ಬರ್ತಕ್ಕಂಥ ಅನುದಾನವನ್ನ ರಿಸರ್ವ್ ಮಾಡಿಟ್ಟಿದ್ರೆ ನಮ್ಮ ನೀರು ಬಳಕೆದಾರ ಸಹಕಾರ ಸಂಘಗಳು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಕ್ಕೆ ಸಾಧ್ಯತೆಯೇ ಇಲ್ಲ. ನಮ್ಮಲ್ಲಿ ಬರ್ತಕ್ಕಂಥ ಎಲ್ಲ ಅನುದಾನಗಳು, ಯಾಕೆಂದ್ರೆ ಇದು ಒಂದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆ, ಆದ್ರಿಂದ ಈ ಸಂಘಗಳನ್ನ ಡೆವಲಪ್ ಮಾಡಬೇಕು ಅಂತ ಅಂದ ಸಂದರ್ಭದಲ್ಲಿ ಈ ಸಂಘಗಳಿಗೆ ಹೆಚ್ಚಿನ ಅನುದಾನ ಬೇಕಾಗುತ್ತೆ, ರೈತರನ್ನ ಒಗ್ಗೂಡಿಸ್ಬೇಕಾಗತ್ತೆ, ರೈತರಲ್ಲಿ ಅರಿವನ್ನು ಮೂಡಿಸಿ. ನಮ್ಮಲ್ಲಿ ಏನಾಗಿದೆ ಈಗ, ಹಿಂದೆ VAಗಳು ರೆವಿನ್ಯೂ ಇಲಾಖೆಯಿಂದ ಇದನ್ನ ರೆವಿನ್ಯೂನ ವಸೂಲಿ ಮಾಡ್ತಾ ಇದ್ರು, ಯಾವನ ರೆವಿನ್ಯೂನ. ಈಗ ನಮ್ಗೇನಾಗಿದೆ, ನೀರು ಬಳಕೆದಾರ ಸಹಕಾರ ಸಂಘಗಳಿಗೆ ಕೊಟ್ಟಿರೋದ್ರಿಂದ ಕೆಲವರು ಏನಾಗ್ತದೆ, ಎಲ್ಲ ರೈತರು ಹೇಗೇನಪ್ಪ ಇವ್ರು ಯಾಕೆ ಇವ್ರು ಹಿಂಗ್ ಕೊಡ್ತಾರೆ, ಇವ್ರು ಯಾವ ಇದು ಅಂತ ಹೇಳ್ಬಿಟ್ಟು ನಮ್ಮ ಬಗ್ಗೆ ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಆಗಿಲ್ಲ.
ಸಂಘಗಳ ವತಿಯಿಂದ ನೀರು ಬಳಕೆದಾರ ಸಹಕಾರ ಸಂಘದ ಪುನಶ್ಚೇತನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಯುವ ನಾಯಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ನ ಅಧ್ಯಕ್ಷರು, ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರು ಅಂತ ಮಧು ಮಾದೇಗೌಡರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ KRS ಮಹಾಮಂಡಲದ ಅಧ್ಯಕ್ಷರಾದಂಥ ಎಚ್ ಕೃಷ್ಣ ಅಳವಾಡಿಯವರೇ, HD Mahadev ಅವರೇ, ಯೋಗೇಂದ್ರ ಅವರೇ, ಡಿ ಸುರೇಶ್ ಅವರೇ, ಕುಮಾರ್ ಅವರೇ ಹಾಗೂ ಯೋಜನಾ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಎಸ್ ಪಾಂಡವಪುರದ ನಮ್ಮ ಯುವ ನಾಯಕರಾದಂಥ LC Manjunath ಅವರೇ, ಈ ದಿನ ನಮ್ಮ ಮಂಗಲ ಯೋಗೇಶ್ ಅವರು ಸಂಕ್ಷಿಪ್ತವಾಗಿ ನೀರು ಬಳಕೆದಾರರ ವ್ಯಾಪ್ತಿಯ ವಿಸ್ತಾರವನ್ನು ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಸುರೇಶ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬಹುಶಃ ನಾವು ಅದೇ ಮಂಜುನಾಥ್ ಅವ್ರಿಗೆ ಹೇಳ್ತಾ ಇದ್ದೆ, ನಾವು ಟೈಲೆಂಡ್ ಪ್ರದೇಶದವರು, ನಾವು KRSಇಂದ ನೀರು ಎತ್ತಿದರೆ ನಮಗೆ ಬರೋದು 25 ದಿವಸ ಆಗುತ್ತೆ. ಕೊನೆಯ 3 ದಿವಸದಲ್ಲಿ ಬಾಗಿಲಾಗ್ತಾ ಇದ್ದಾರೆ ಅಂತಂದಾಗ ನಮ್ಗೆ ಅದು ಅನಿಶ್ಚಿತ, ಆ ನೀರು ಕೂಡ ನಮಗೆ ಬರಲ್ಲ. ಈ ಏಕೆ ಅಂತಕ್ಕಂಥದ್ದು ನನಗೂ ಈಗ ದೊಡ್ಡ ಸಮಸ್ಯೆ ಆಗಿರೋದು. ಅವರು 5-6 ಗಂಟೆ ಒಳಗಡೆ ಪಾಂಡವಪುರದವ್ರು ನೀರು ಹಾಯಿಸುತ್ತಲೇ ಇರ್ತಾರೆ. ನೀರು ಕಟ್ಟಿದ್ರ ಮೇಲೆ ಅವ್ರು ಪುನಃ ಅದ್ರ ಮೇಲೆ ಹಾಯಿಸ್ಕೊಂಡು ಹೋಯ್ತಲೇ ಇರ್ತಾರೆ ನಿರಂತರವಾಗಿ. ನಮಗೆ ಟೈಲೆಂಡ್ಗೆ ನೀರೇ ಬರಲ್ಲ.
ಪ್ರಯತ್ನ ಇದ್ದರೆ, ಒಂದು ಮಾದರಿಯಾದ ಒಂದು ವ್ಯವಸ್ಥೆನ ರೂಢಿಸಿದ್ರೆ, ವ್ಯವಸ್ಥಿತವಾಗಿ ಆಡಳಿತವನ್ನು ಮಾಡಿದ್ರೆ, ಹಂತ ಹಂತವಾಗಿ ಅದನ್ನ ಬೆಳೆಸ್ತಾ ಬಂದರೆ ಏನಾಗ್ತೀವಿ ನಾವು ಅಂತ ನಮ್ಮ ಕಣ್ಮುಂದೆ ಇರ್ತದೆ. 1930 47, 60ನೇ ಇಸ್ವಿಯಿಂದ 60-80 ವರ್ಷ ಆಯ್ತಂತೆ. ಇವತ್ತು ಪ್ರಪಂಚದಲ್ಲಿ ನಾವು ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ದೇಶವಾಗಿ ಪರಿಣಾಮ ಆಗಿದೆ. ಯಾವುದೇ ಒಂದು ಸಂಘ ಸಂಸ್ಥೆ ಉಳಿಬೇಕು ಬೆಳಿಬೇಕು ಅಂದರೆ ನಮ್ಮಲ್ಲಿ ಕಾಳಜಿ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ನೀವೆಲ್ಲ ನಂಬ್ಕೊಬೇಡಿ, ನಾವು ರಾಜಕಾರಣಿ ಇತ್ತೀಚೆಗೆ ಸಹಕಾರ ಸಂಘಗಳಲ್ಲಿ ಬಹಳ ನೊಂದನ್ನ ನೋಡಿಬೇಕಾಗ್ತದೆ. ಪ್ರಾಮಾಣಿಕತೆ ಕಡಿಮೆ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ. ಅದನ್ನು ಮೆಟ್ಟಿಲುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಇವತ್ತು ನೀವು ಈ ಅಮೂಲ್ಯವಾದ ನೀರನ್ನು ಬಳಕೆ ಮಾಡಿಕೊಂಡು ಸದ್ಬಳಕೆ ಮಾಡ್ಕೊಂಡು ಉಳಿಸ್ಕೊಳ್ಳದೆ ಇದ್ರೆ ನಮ್ಮ ಜೀವನ ಮುಂದಿನ ಪೀಳಿಗೆ ಉಳಿಸೋದಿಲ್ಲ. ನಮ್ಮ ಜೀವನ ನಾವು ನಿರ್ವಹಣೆ ಮಾಡೋಕ್ಕೆ ಗುಳೆ ಹೋಗ್ತಾ ಇದೀವಿ ಅಂತ ಪರಿಸ್ಥಿತಿನ ನಂಜೇಗೌಡರು ವರ್ಣಿಸಿ ಹೇಳಿದ್ದಾರೆ. ಆದ ಕಾರಣ ಇವತ್ತು ನಾವು ನೋಡಿದ್ವಿ, ಹೇಳಿದ್ರು ಪ್ರಾರಂಭ ಅಂತ ನಾವು ಇದೀವಿ. ಪಾಂಡವಪುರ ಭಾಗದವರು, ಶ್ರೀರಂಗಪಟ್ಟಣ ಭಾಗದವರೆಲ್ಲ ಪ್ರಥಮ ಅಂತಲೇ ನಮ್ಮ ಕಣ್ಣೆದುರಿಗಿರ್ತಕ್ಕಂಥ ಒಂದು ಉದಾಹರಣೆ, ಜ್ವಲಂತ ಉದಾಹರಣೆ. ನಾವು ಹೇಗೆ ನೀರು ಬಳಸ್ತಾ ಇದ್ದೀವಿ, ಮಳವಳ್ಳಿ, ದೊಡ್ಡಿ, ಮದ್ದೂರು ಈ ಭಾಗದವರು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ನಾವು ಮನ್ಕೊಂಡ್ಬೇಕಾಗ್ತದೆ. ಅದೇ ರೀತಿ ಹೇಮಾವತಿಗೆ ನಾವು ಟೈಲೆಂಡ್ನವರು.
ಆಗುವಂಥ ಕೆಲಸ ಕಾರ್ಯಗಳ ಬಗ್ಗೆ ಏನಾದ್ರು ಮಾಹಿತಿ ಅಟ್ಲೀಸ್ಟ್ ಒಂದು ಅಲ್ಲಲ್ಲಿ ಸಣ್ಣ ಸಣ್ಣದಾಗಿ ಒಂದು ರೈತರಿಗೆ ಒಂದು ಸೇರಿಸಿ ಅವ್ರಿಗೆ ಮಾಹಿತಿಯನ್ನು ಕೊಡುವಂಥದ್ದು ಅಥವಾ ಏನಾದರೂ ಆ ಥರ ಸಣ್ಣ ಪುಟ್ಟ ಚಟುವಟಿಕೆಗಳನ್ನು ನಾವು ಮಾಡುವಂಥದ್ದನ್ನು ಸ್ಟಾರ್ಟ್ ಮಾಡಿದ್ರೆ ನಮ್ಮ ಸಂಘಗಳು ರೈತರುಗಳು ಆಸಕ್ತಿ ಒಂದು ನಮ್ಮ ಈಗ ನೀವು ನಾವೆಲ್ಲ ಸಂಘ ಮಾಡಿದ್ದೀವಿ. ನಮ್ಮ ಸಂಘ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಜನ ಗೊತ್ತು ನಮ್ಮ ರೈತರುಗಳಿಗೆ? ನಮ್ಮ ರೈತರುಗಳು ಯಾರು ಬರಲ್ಲ. ನಾವು ಕರೆದ ರೈತರುಗಳು ಯಾರು ಬರಲ್ಲ. ಯಾಕೆ ಬರಲ್ಲ ಅಂತಂದ್ರೆ ಅವ್ರು ನಮ್ಮ ಸಂಘ ಏನು ಮಾಡ್ತಾ ಇದೆ, ನಮ್ಮ ಸಂಘದ ಈಗ ನೀರು ಬಳಸ್ತಾ ಇರೋದಕ್ಕೆ ಕರ ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಅವ್ರು ಯಾಕೆ ಕೊಡ್ತಾರೆ ನಮಗೆ? ನಾವೇನಾದ್ರು ಅವ್ರ ಪರವಾಗಿ ನಿಂತ್ಕೊಂಡು ಏನಾದ್ರು ಕೆಲಸ ಮಾಡಿದ್ರಲ್ವ ನಮಗೆ ಅವರು ಬರ್ತಕ್ಕಂಥದ್ದು. ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ. ಏನಾದ್ರು ಇದೇನಪ್ಪ ಇದೇನು ಈ ಥರ ಮಾತಾಡ್ತಾರೆ ಅಂತ ಅನ್ಯತಾ ಭಾವಿಸ್ಬೇಡಿ. ನಾವು ರೈತರ ಪರ ರೈತರುಗಳು ಏನು ದುಡ್ಡು ಕೊಡಬೇಕಾಗಿದೆ, ನಮಗೆ ಕರ ಏನು ಕೊಡಬೇಕು ಅಂತ ಆಗ್ತದೆ, ಅದನ್ನು ಡೆಫಿನೆಟ್ ಆಗಿ ಕೊಟ್ಟೇ ಕೊಡ್ತಾರೆ. ಸೊ ಅದನ್ನು ನಾವು ಈ ರೈತರ ಪರ ನಿಲ್ಲಕ್ಕೆ ಏನೇನು ಕಾರ್ಯಚಟುವಟಿಕೆಗಳನ್ನು ಮಾಡ್ಬೋದು ಅಂತ ಹೇಳಿದ್ರೆ, ನಾನು ಈ ಕಾರ್ಯಚಟುವಟಿಕೆಗಳು ಸುಮ್ಮನೆ ಆಗೋದಿಲ್ಲ, ಕಾಸಿಂದೇನು ಆಗೋದಿಲ್ಲ. ಏನಾರ ಕಾರ್ಯಚಟುವಟಿಕೆಗಳು ಮಾಡುವಾಗ ಅದಕ್ಕೆ ದುಡ್ಡು ಖರ್ಚಾಗ್ತದೆ. ನೀವು ಹೇಳಿ ಮದ್ದೂರು ಭಾಗ ಇರ್ಬೋದು, ಮಂಡ್ಯ ಭಾಗ ಏನಾರ ಇಲ್ಲಿ ನಿಮ್ಗೆ ಏನಾರ ಕಾರ್ಯಚಟುವಟಿಕೆಗಳು ಆ ಥರ ಏನಾದ್ರು ಫಂಕ್ಷನ್ಗಳು ಮಾಡಬೇಕು, ರೈತರ ಪರವಾಗಿ ಕಾರ್ಯಚಟುವಟಿಕೆಗಳು ನಾನು ಮಾಡ್ಕೊಡ್ತೀನಿ. ಅದ್ರ ಬಗ್ಗೆ ನಾನು ಏನು ಡೌಟ್ ಇಟ್ಕೊಂಬೇಡಿ. ನಾನು ನಿಮ್ಮ ಪರವಾಗಿ ನಾನು ನಿಂತು ಏನೇ ಕೆಲಸಗಳನ್ನು ಮಾಡಬೇಕಾಗಿದ್ರು ಕೂಡ ನಾನು ಮಾಡಿಕೊಡ್ತೀನಿ. ಆದರೆ ನೀವು ಒಂದು ಕಾರ್ಯಚಟುವಟಿಕೆಗಳನ್ನು ರೂಪಿಸಿ, ನಿಮ್ಮ ಮಹಾಮಂಡಲದಿಂದ ನೀವು ಒಂದು ಕಾರ್ಯಚಟುವಟಿಕೆಗಳು ರೈತರ ಪರವಾಗಿ ನಿಲ್ಲುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋಕ್ಕೆ ಒಂದಷ್ಟು ಕಾರ್ಯಚಟುವಟಿಕೆಗಳನ್ನು ನೀವು ಮಾಡಿದ್ರೆ ಆ ಕಾರ್ಯಚಟುವಟಿಕೆಗಳಿಗೆ ಬೇಕಾಗುವಂಥ ಆರ್ಥಿಕವಾದ ಸಹಾಯವನ್ನು ನಾವು ಒಗ್ಗೂಡಿಸುವಂಥದ್ದು ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಮುಖ್ಯವಾಗಿ ಈಗ ನಾನು ಅದನ್ನೇ ಹೇಳ್ತೇನೆ, ಬಂದ ತಕ್ಷಣ ನಮ್ಮ ಯೋಗೇಶ್ ಅವರು, ಏನೋ ಯೋಗೇಶ್ ಯಾರು ಹೇಳಿದ್ರು, ನಮ್ಮ ಯೋಗಾನಂದ್ ಏನೇ ಅವನು ಅಧ್ಯಕ್ಷ, ನಮ್ಮ ನಗರ ಕೆರೆಗೆ ಅವನು ಅಧ್ಯಕ್ಷ, ಯಾರೇ ನೀನು ಒಬ್ಬನೇ ಬಂದಿದೆಯಲ್ಲ ಅಂತ. ನಾವು ಬರುವಾಗ ಜನ ಕರ್ಕೊಂಬರ್ಬೇಕಾದ್ರೆ ನಾವೇನಾರು ಮಾಡಿದ್ರಲ್ಲ ಜನ ನಮ್ಮ ಜೊತೆ ಬರೋದು. ಅದರಿಂದ ನಾವು ಸ್ವಲ್ಪ ಚಟುವಟಿಕೆಗಳನ್ನು ಮಾಡಿ ನಮ್ಮ ಸಂಘದ ಒಂದು ಕೆಲಸವನ್ನ ರೈತರಿಗೆ ತೋರಿಸುವಂಥ ಕೆಲಸವನ್ನು ನಾವು ಮಾಡೋದು ಮಾತ್ರ ಸಂಘ ಇವತ್ತು ಅಭಿವೃದ್ಧಿ ಆಗ್ತದೆ. ನಮ್ಮ ಸಂಘಗಳು ಏನಾಗ್ಬಿಟ್ಟಿದ್ದಾವೆ ಅಂತ ಹೇಳಿದ್ರೆ, ನಾವು DCC bank vote ಹಾಕೋಕ್ಕೋ ಇನ್ನೊಂದು ಓಟ್ ಹಾಕೋಕ್ಕೋ ಮಾತ್ರ ಸಂಘಗಳು ಆಗ್ತಾ ಇರ್ತಕ್ಕಂಥದ್ದು ಆಗ್ಬಾರ್ದು. ಹೌದಲ್ಲ ಮಂಜು? ಹಾಂ, ಅಲ್ಲ, ನಾನು ಕೆಲವು ಸಂಘಗಳಿದ್ದಾವೆ, ನಮ್ಮ ಕೆಲವು ಸಂಘಗಳು ಇದ್ದಾವೆ. ಆದ್ರಿಂದ ನಾವು ಅದನ್ನ ಬಿಡಿ, ಯಾವಾಗ ಓಟ್ ಹಾಕ್ಬೇಕು ಅದು ಓಟ್ ಬಂದೇ ಬರ್ತದೆ, ಅದನ್ನ ನಿಮ್ಮ ಹುಡಿಕೊಂಡು ಬರ್ತಾರೆ ಅವರು. ಆದ್ರೆ ನಮ್ಮ ಮುಖ್ಯ ಉದ್ದೇಶ ಏನಿರ್ತಕ್ಕಂಥದ್ದು, ನಾವು ರೈತರ ಪರವಾಗಿ ನಿಲ್ಲಬೇಕು, ರೈತರ ಕೆಲಸಗಳನ್ನ ನಾವು ಮಾಡ್ಕೊಡ್ಬೇಕು, ರೈತರ ಹತ್ರಕ್ಕೆ ನಾವು ಹೋಗ್ಬೇಕು. ಅದಕ್ಕೆ ಹೋಗೋದಕ್ಕೆ ಏನು ದಾರಿ, ಅದಕ್ಕೆ ಕಾರ್ಯಚಟುವಟಿಕೆಗಳನ್ನ ದಯವಿಟ್ಟು ನಾನು ಕೃಷ್ಣ ಅವ್ರ ಹತ್ರ, ನಾಗಣ್ಣ ಅವ್ರ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನೀವು ಅದಕ್ಕೆ ಕಾರ್ಯಚಟುವಟಿಕೆಗಳು ರೈತರ ಪರವಾಗಿ ರೈತರ ಮುಟ್ಟುವಂಥ ಕಾರ್ಯಚಟುವಟಿಕೆಗಳೇನಾದ್ರು ಮಾಡಬೇಕು ಅಂತಂದ್ರೆ ಅದಕ್ಕೆ ನಾವು ಹೋಗೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗಾಗಲೇ ನಾಗಣ್ಣವರು, ದೊಡ್ಡಲಿಂಗೇಗೌಡರು ಎಲ್ಲ ಬಂದಿದ್ರು, ಅವ್ರಿಗೆಲ್ರಿಗೂ ಹೇಳ್ದೆ ನಾನು. ನನ್ನ ಇನ್ನೂ ಪೀರಿಯಡು ಇನ್ನೂ 2.5-3 ವರ್ಷ ಇದೆ. 2.5-3 ವರ್ಷದೊಳಗೆ ನಾನು ಒಂದು 5-6 ಕೋಟಿ ದುಡ್ಡು ಬರ್ತದೆ ನನ್ನ ಗ್ರ್ಯಾಂಟಲ್ಲಿ. ನಾನು ಎಲ್ಲ ಸಂಘಗಳು ಒಂದೊಂದು 2-2 ಲಕ್ಷ ರೂಪಾಯಿ ನಾನು ಹಾಕ್ಕೊಡ್ತೀನಿರಪ್ಪ, ನೀವು ಯಾವ ಸಂಘ ಚೆನ್ನಾಗಿ ನಡೀತಾ ಇದೆ ಹೇಳಿ, ಅದನ್ನು ನಾನು ಹಾಕ್ಕೊಡ್ತೀನಿ ಅಂತ ಕೂಡ ನಾನು ಹೇಳಿದ್ದೀನಿ. ನಾನೇನು ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಅದನ್ನು ಡೆಫಿನೆಟಾಗಿ ನಾನು ಮಾಡಿಕೊಡ್ತೀನಿ. ಆದರೆ ನಿಮ್ಮ ಸಂಘಗಳು ಗಟ್ಟಿಯಾಗಿ ನಿಂತು ರೈತರ ಪರವಾಗಿ ಇರ್ತಕ್ಕಂಥ ಸಂಘಗಳು ಆಗಬೇಕು ಅನ್ನೋದು ನನ್ನ ಆಸೆ. ಅಷ್ಟನ್ನು ನಾವೆಲ್ಲರೂ ಕೂಡ ಮಾಡ್ತೀರಿ ಅನ್ನೋ ಒಂದು ಭರವಸೆ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ದೊಡ್ಡ ಸಭೆಯನ್ನು ಕರೆಯೋಣ. ಆ ಸಭೆಗೆ ನೀವು ಮತ್ತು ನಿಮ್ಮ ಸಂಘದ ವತಿಯಿಂದ ಅಟ್ಲೀಸ್ಟ್ ಒಂದು 50-60 ಜನನ ನೀವು ಕರ್ಕೊಂಬಂದರೆ ನಿಮ್ಮ ಸಂಘಕ್ಕೆ ಚಟುವಟಿಕೆಗಳು ಆಗ್ತದೆ. ಅದರಿಂದ ದಯವಿಟ್ಟು ಈಗಲಿಂದ ನೀವು ನಿಮ್ಮ ಜನಗಳನ್ನು ಒಗ್ಗೂಡಿಸಿ ಅವರಿಗೆ ನಮ್ಮ ಸಂಘದ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ, ಭಾಳ ಬೃಹತ್ ಸಂಖ್ಯೆಯಲ್ಲಿ ಇಲ್ಲದರೂ ಕೂಡ ನೀವೆಲ್ಲ ಆಸಕ್ತಿ ಹೊಂದಿ ಬಂದಿರತಕ್ಕಂಥವರು. ಯಾಕೆಂದರೆ 100 ಜನ ಇವತ್ತು ನಾವು 100 ಜನ ಇದ್ದೀವಿ ಇಲ್ಲಿ. ಮುಂದಿನ ದಿನಗಳಲ್ಲಿ ನಾವೇ 500 ಜನ ಆಗ್ತೀವಿ. ಆ ಮುಂದಿನ 500 ಜನ 2000 ಜನನ ಮಾಡುವಂಥ ಶಕ್ತಿ ನಮ್ಮೆಲ್ಲರಿಗೂ ಕೂಡ ಇದೆ. ಯಾರು ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರಲ್ಲ. ನೀವೇ ಬೇರೆ ಯಾವ್ದಾರ ಮದುವೆ ಹೋಗೋಣ ಬಾರೋ ಅಂತಂದರೆ 5 ಜನ ಬರ್ತೀರಿ, ಯಾರೋ ಸತ್ತೋಗಾರ ಹೋಗೋಣ ಅಂದ್ರೆ ಒಂದು 10 ಜನ ಬರ್ತೀವಿ ನಾವು, ಅರ್ಥ ಆಯ್ತಾ? ಇಂಥದ್ದು ಈ ಚಟುವಟಿಕೆಗಳನ್ನು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಜೊತೆ ಸೇರಬೇಕು ಅನ್ನೋ ಮಾತನ್ನು, ಸೇರಿಸ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಇವತ್ತು ನಾಗಣ್ಣ ಅವರು ಮತ್ತು ಇವರು ಗೌಡರು ಎಲ್ಲರೂ ಕೂಡ ಇವತ್ತು ಈ ಒಂದು ಸಭೆಯನ್ನು, ಸುರೇಶ್ ಅವರು ಕೂಡ ಎಲ್ಲರೂ ಕೂಡ ಈ ಸಭೆಯನ್ನು ತಾವೆಲ್ಲ ಆಯೋಜನೆ ಮಾಡಿದಿರಿ. ನಿಜಕ್ಕೂ ಕೂಡ ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ನಾನು ಯಾವತ್ತೂ ನಿಮ್ಮ ಸಂಸ್ಥೆಯ ಸಂಘಗಳ ಪರವಾಗಿ ನಾನು ನಿಲ್ತೇನೆ. ಏನೇನು ಸರ್ಕಾರದಿಂದ ಸವಲತ್ತುಗಳು ಬರಬೇಕು, ಅದು ಸರ್ಕಾರದಿಂದ ಏನು ಸಹಾಯ ಆಗಬೇಕಾಗಿದೆ, ಅದಕ್ಕೆ ನನ್ನ ಕೈಲಾದ ಮಟ್ಟಿಗೆ ನಾನು ಕೂಡ ಸಹಕಾರವನ್ನು ಕೊಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸಿ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.